ಈಗ ನಿಮಗೊಂದು ಮಾತು ಕೇಳ್ತನ್ನ, ಇಷ್ಟೆಲ್ಲ ನಿಮಗೆ ಐಶ್ವರ್ಯ ಐತಿ, ಬರದಾರ ಧನಾನಿ ಭೂಮೌ ಪಶುವೇಶ್ಚ ಗೋಷ್ಠೆ ಭಾರ್ಯಾಗ್ರಹ ದ್ವಾರ ಜನ ಸ್ಮಶಾನೆ. ಇದೇನು ಸಿರಿ ಸಂಪತ್ತು ಐತಲ್ಲ, ಇದು ಹೋಗುವತ್ನಾಗ ನಮ್ಮ ಕೂಡ ಯಾರು ಕೂಡ ಬರ್ತತೇನ್ರಿ? ಹೆಂಡತಿ ಬಹಳ ಪ್ರೀತಿ ಅದಾಳ, ಗಂಡ ಬಹಳ ಪ್ರೀತಿ ಅದಾನ, ಮಕ್ಕಳು ಬಹಳ ಪ್ರೀತಿ ಅದಾರ, ಇವ್ರೆಲ್ಲರೂ ಬಹಳ ಪ್ರೀತಿ ಅದಾರ. ಇವ್ರು ಹೋಗಾಗ ಒಬ್ಬರೇ ಬರ್ತಾರನ್ರಿ? ಮಣ್ ಕೊಟ್ಟು ಕೊಟ್ಟು ಬರತ್ತೀರಿ ನೀವು ಎಲ್ಲರೂ ಹೋಗ್ಯಾಗ ಎಲ್ಲ ಕರೆ. ನಮ್ಮೂರವ್ರು ಯಾರು ಅದಾರೇನು ಇಲ್ಲಿ? ನಮ್ಮೂರಾದ ಒಂದು ಘಟನೆ ಹೇಳಾವದನಿ. ಹುಣಸಾಳದವ್ರು ಯಾರಿಲ್ಲೋದಲ್ಲ, ಯಾಕಂದ್ರೆ ನೀವು ಹೆಣ್ಮಕ್ಳ ಬ್ಯಾಗ ನೀರು ಮಾತು ನಿಂದ್ರದಲ್ಲ, ಯವ್ವ ಸ್ವಾಮಿ ಬಂದಿದ್ದ ನಿಮ್ಮ ಊರದ್ದೆಲ್ಲ ಅಬ್ರು ಕಳೆದತ್ ಹೇಳ್ತೀರಿ ನೀವು. ಇವ್ರು ಯಾರು ಬರೋದಿಲ್ಲ. ಇವ್ರು ಎಲ್ಲ ಎಲ್ಲಿವರೆಗೆ ಪ್ರೀತಿ ಮಾಡ್ತಾರೆ? ನಾವು ಮಾಡಿದ ದಾನ ಧರ್ಮದ ಪುಣ್ಯ ಒಂದು ಬರೋದು. ಯಾಕಂತ ಕೇಳಿದ್ರೆ ನಿಜವಾಗಿ ತಿಳ್ಕೋರಿ, ಇವರೆಲ್ಲ ಎಲ್ಲಿವರೆಗೆ ಅಂದ್ರೆ ತಂದು ಹಾಕುತಕ ನಾರು ನನ್ನವರು ನಮ್ಮವರು ತಮ್ಮವರು. ಧನಾನಿ ಭೂಮ ಪಶುವೇಷ್ಟ ಗೋಷ್ಠೆ. ನೀ ಬಹಳ ಗಳಿಸಿದೆ ಅಂದ್ರೆ ನೀ ಸತ್ತು ಹೋಗೋ ಟೈಮ್ದೊಳಗೆ ಅದೆಲ್ಲಿ ಬ್ಯಾಂಕ್ದಾಗ ಇಟ್ಟಿದ್ದಿ ಬ್ಯಾಂಕ್ದಾಗ ಇರ್ತೈತಿ, ತಿಜುರೊಳಗೆ ಇಟ್ಟಿದ್ದಿ ತಿಜುರೊಳಗೆ ಇರ್ತೈತಿ. ಬೇಡ, ಈ ಇಷ್ಟೆಲ್ಲ ಗಂಡು ಮಕ್ಕಳದಾರ ಹೆಣ್ಮಕ್ಳದಾರ, ಹೋಗೋ ಟೈಮ್ದೊಳಗೆ ಹೆಂಡ್ರ ಮಕ್ಕಳರೇ ಅವರೇ ಬರ್ತಾವಂದ್ರೆ ಜನ ಸ್ಮಶಾನೆ. ಇಷ್ಟೆಲ್ಲ ಒಬ್ಬೊಬ್ರು ಅತ್ತಾರ ನಮಗೆ, ಅಜ್ಜಾರ್ರಿ ನಮ್ಮದು ಬಳಗ ದ್ವಾಡದ್ರಿ ಊರಾಗ. ಹಿಂಗೆ ತಲೆ ಹಿಂಗೆ ಹಿಂಗೆ ಮಾಡ್ತಾರೆ ಹಿಂಗೆ. ಹಂಗಂದ್ರೆ ಏನು ಗೊತ್ತೈತೇನ? ಈಗ ತಲೆಯಾಗ ಎಷ್ಟು ಕೂದ್ಲು ಅದಾವ್ರಲ್ಲ ಅಟ್ಟೇನೈತಿ ಹತ್ತಿರಿಲ್ಲ. ನಮ್ಮ ತಲೆಯಾಗ ಎಷ್ಟು ಕೂದ್ಲು ಅದಾವಲ್ಲ ಅಟ್ಟು ನನ್ನ ಬಳಗ ಐತಿ. ಆ ಬಳಗ ತಗೊಂಡೇನು ಬೆಂಕಿ ಹಚ್ಚಾವದೇನಿ? ಒಬ್ಬರೇ ಬರ್ತಾರ ಅವರು. ಇವು ನಮ್ಮ ಮ್ಯಾಲೆ ಹೆಂಡ್ರ ಪ್ರೀತಿ ಅದಾವ, ಮಕ್ಕಳ ಪ್ರೀತಿ, ಇವ ಬರುದಿಲ್ಲ ಅಂದಾಗ ಏನು ಜನ ಸ್ಮಶಾನದವರೆಗೆ ಆ ಸ್ಮಶಾನ ತಕ ಬರ್ತಾರ, ಮಣ್ಣು ಕೊಡ್ತಕ ಬರ್ತಾರ. ಅವ್ರ ಅತ್ತಾರತ್ತ ಮೊದಲು ಚಲೋ ಹಾದಪ್ಪ ಮನುಷ್ಯ ಅತ್ತ ಹತ್ತಂಗೆ ಮಾಡ್ತಾರ. ಟೈಮ್ ಹೆಚ್ಚಾತಂದ್ರೆ ಲಗುಟ್ ಮುಗಿಸ್ರಿಯಪ್ಪ, ಲಗುಟ್ ಮುಗಿಸ್ರಿ. ಯಾಕಂದ್ರೆ ಕೆಲಸ ಮಾಡದಾವಿನ ನೀ ರಸಕ್ಕೆ ಹೋಗ್ಬೇಕು. ಇವು ಗೆಳೆಯ, ಇವ ಪ್ರೀತಿಯ ಅಲ್ಲ, ನಿನಗೆ ಪ್ರೀತಿಯ ಜೀವಕ್ಕೆ ಜೀವ ಕೊಡುವಂಥ ಹೆಂಡ್ರ ಮಕ್ಕಳನ್ನ ಬರುದಿಲ್ಲ ಅಂದಾಗ ಪ್ರೀತಿಯ ಗೆಳೆಯಾರ. ಅದಕ್ಕೆ ನನಗೆ ನೆನಪಾಗ್ತದ ಏನು ಅಂತ ಕೇಳಿದ್ರೆ, ನಮ್ಮ ಊರಾಗ ಒಂದೊಂದು ಘಟನೆ ಹೇಳ್ತೀನಿ ನಿಮಗೆ. ನಾವು ಯಾರ ಸತ್ರ ಮಣ್ಣು ಕೊಡಕ್ಕೆ ಹೋಗತ್ತೀವ, ಅವು ನಮ್ಗೆ ಸಂಬಂಧ ಇಲ್ಲ, ಸೂತ್ಕಿಲ್ಲ, ಹೋಗಬೇಕಾ? ಹೆಂಗ್ರಿ ಹೋಗ್ಬೇಕ? ಯಾಕೆ ಹೋಗ್ಬೇಕು? ಮುಂದೆ ಜಾತ್ರೆ ಇರ್ತೈತಿ, ಪಟ್ಟಿ ಕೊಡೋದಿಲ್ಲ ನಾವು ಹೋಗ್ಲಿಕ್ಕೆ.
ಅಲ್ರಿ, ಇದ್ದು ಬಂದ ಬಳಗ ಅವ್ವ ಅಪ್ಪ ಇವ್ರನ್ನ ನಾವು ಬಿಟ್ಟು ಬಂದದೆವು, ನೀವು ಸತ್ರ ನಾವು ಯಾಕೆ ಬರ್ಬೇಕು? ಅವ್ರನ್ನ ಬೇಡ ಅಂತ ಬಿಟ್ಟು ಬಂದದೆವು, ನೀವು ನಡಬಾರ್ಕಿನ ಅವ್ರು. ಆದ್ರೂ ನಾವು ಯಾಕೆ ಹೋಗ್ತೀವಿ ಅಂದ್ರೆ ಭಕ್ತರದಾರ. ಮತ್ತು ಆ ಮಗ ನೋಡ ಸ್ವಾಮಿ ಅವ್ರ ಮನೆಗಾರ ಹೋದ, ಇವು ಭಾಳ ಉಪಾಧಿ ಸ್ವಾಮಿಗಳಿಗೂ. ನಮ್ಮ ಮನ್ಯಾಗ ಸತ್ರ ಬರ್ಲಿಲ್ಲ, ಬರ್ರಿಲ್ಲ ಮಗ, ಈ ಸಲ ಜಾತ್ರೆ ಪಟ್ಟಿಗೆ ಬರಲಿ, ಹಿಂಗ ನಾನು ಹೊಕ್ಕಿವಿ ನಾವು, ಮತ್ತೇನಿಲ್ಲ. ನಮಗ ನಿಮಗ ಸಂಬಂಧ ಏನು ಸೂತಕ ಹಡದವ ಅಪ್ಪನ ಬಿಟ್ಟು ಬಂದಿದ್ದೀವಿ, ಅಂತಂಬ್ರನ ಬಿಟ್ಟು ಬಂದಿದ್ದೀವು, ನಿಮ್ಮ ಸಲುವಾಗಿ ಯಾಕೆ ಬರೋನು ಯಪ್ಪ? ಆದರೂ ಬರ್ಬೇಕಾಕೈತಿ. ಊರಾಗ ಅದ ಪಟ್ಟಿ ಕೊಡ್ತಾರ ಮಾಡ್ತಾರ ಅದ್ರ ಹೋಗಿರ್ತೀವ. ಸುಮ್ ಸುಮ್ಕ ನಾವು ಮಾಡಿ ಬರ್ತೀವಿ. ನಿಮ್ಗತೇನ ನಿಮ್ಮದು ಅಟ್ಟ ನೀರು ಅಳ್ಳ ನಿಮ್ಮದ ಅಳ್ತ ನೀನು ಅಟ್ ನಿತ್ತು ಯಾಕ ಅನ್ಬೇಡ್ರಿ ಯಾಕೋ? ಮತ್ತು ನಿಮ್ಮ ನಾಟಕ ಮಾಡಾಗ ನೀವಳಾಗ ಜೀವನ ಏನದ? ನಮ್ಮ ಊರಾಗ ಆದ ಘಟನೆ ಹೇಳ್ತೀನಿ ನಿಮಗ. ಸತ್ತು ಕೂತು ಸರ್ವತ್ನ್ಯಾಗ ಗಂಡ ಒಬ್ಬ ಹೆಣ್ಮಗಳು ಹಾಡ್ಯಾಡ್ಕೊಂಡು ಅಳಾಕೈತ್ಲು. ಹಾಡು ಮೊಟ್ಟ ಮೊದಲಿನ ಹಾಡ ಯಾವುದ್ರಿ ನಿಮ್ಮದ? ಎಲ್ಲಿ ಹಾದೆ ನನ್ನ ಬಂಗಾರ ಗುಡ್ಡ, ಯಾ ಗುಡ್ಡ ಸೇರಿದೆ? ಅದು ಗುಡ್ಡ ಸೇರಕ್ಕೇನು ಕಡ್ಡೆ ಏನು ದೆವ್ವ? ಅದೇ ಮುಂದೆ ಕೂತೈತ್ಲ ಗುಡ್ಡ. ಯಾ ಗುಡ್ಡ ಸೇರಿದೆ ಯಪ್ಪ ಆತ. ಅಲ್ಲೇ ಅಲ್ಲೇ ಐತೆ. ಅವನವನು ಇದ್ದಾಗ ಹೊಟ್ಟಿಗೆ ಹಾಕ್ಯಾಳಿಲ್ಲ ಗೊತ್ತಿಲ್ಲ, ಅದನ್ನು ತುಟಿ ಮೂಗ ಹಿಡಿದು ಹಿಡಿದು ಅಳ್ತಾ ಅಳ್ತಾವ. ಶಿವ ಆಕೆ ಅಳಾಕೈತಿದ್ಲಪ್ಪ. ನಾವು ಹ್ಯಾಂತ ಅಳಾಕೈತಿದ್ಲು, ನಾವು ಕುರ್ಚಿ ಹಾಕೊಂಡು ದೂರ ಕೂತಿದ್ವು, ನಾಲ್ಕು ಮಂದಿ ಹಿರಿಯಾರು ಮಾತಾಡ್ಕೋ, ಅವ್ ಸಾಯಾರು ಕೂಡ ಸಾಯೋದು ಅಳವ್ರು ಆಗೋದು, ಮತ್ತು ದಿವಸ ಒಂದು ಸಾತ್ರ ಅಳವ್ರು ಯಾರು. ಅದಕ್ಕೋಗಿ ನಾವು ಸುಮ್ಮ ಕುರ್ಚಿ ಹಾಕೊಂಡು ಮಣ್ಣು ಕೊಟ್ಟು ಹೋಗ್ಬೇಕಲ್ಲ, ನಾವು ಬಿಡಕ್ಕೆ ಬರೋದಿಲ್ಲ. ಅವ ಅಳಾಕೈತ್ಲು, ಭಾರಿ ಅಳಾಕೈತ್ಲು ಮಂದಿನ. ಈ ಹೆಣದ ಕಡೆ ಲಕ್ಷ್ಯ ಇಲ್ಲ, ಅಕ್ಕಿ ಕಡೆನೂ ಲಕ್ಷ ಹೋತು, ಉಳಿದಿಲ್ಲ ಇನ್ನು ಅಕ್ಕಿ ಉಳಿದಿಲ್ಲ, ಏನು ಆಕಿ ಉಳಿದಿಲ್ಲ, ಇವನು ಕೂಡ ಈಕಿನೂ ಹೋಗತ್ತಾಳ. ಹಾಂ, ಇನ್ಯ ನನಗೆ ಗೊತ್ತಿಲ್ಲ ಇವ್ರ ಗತ್ತ. ಆ ಪಾಪ ಅವಕ್ಕೇನು ಗೊತ್ತು ಮಣ್ಣು ಕೊಡಕ್ಕೆ ಬಂದದ್ದು. ಎಷ್ಟು ಪ್ರೀತಿ ಅದಾರ್ರಿ, ಒಟ್ಟ ಉಳಿದಿಲ್ಲ ನಾ. ಏ ನನ್ನ ಹಾಕ್ರಿ ಅವನು ಕೂಡ. ಹಾಂ ಹಾಕ್ತಾರ, ಹಾಕೋದ್ರೊಂದು ಗ್ಯಾರಂಟಿ ಐತಿ. ಹಾಕ್ರಂದ್ರು ಒಟ್ಟ ಕೈಯಾಗ ನಾಲ್ಕು ಮಂದಿ ಕೈಯಾಗ ಅಟಾಪ್ಸ್ ಹೊಡೆದಲ್ಲಿ ಹಿರಿಯರ ಕೈ ಇಂಥವ್ರು ಹಿಡ್ದಿದ್ರು. ಅಟಾಪ್ಸ ಕುನ್ಯಾಗ ಜಿಗ್ಯಾಕೈತ್ಲು, ಕುನ್ಯಾಗ ಜಿಗ್ಯಾಕೈತ್ರು, ಎಬ್ಸೊಂಬರಾಕೈತ್ರು. ನಾವು ದೂರ ಕುರ್ಚಿ ಹಾಕೊಂಡು ಕೂತಿದ್ನಿ, ಹೊಡ್ಕೋತ ಒಬ್ಬ ಬಂದ, ಅಪ್ಪ ಅವ್ರು ಉಳಿದಿಲ್ರ ಆಕೆ ಹೆಣ್ಮಗಳಂದ್ರು. ಯಾಕ ಯಾಕ ಅನ್ನಿ ತೆಗ್ಗಿನಾಗ ಬೀಳಾಕೈತ್ಯಾಡ್ರಿ ಆಕೆ. ಅವನು ಕೂಡ ಅವ್ನ ಕುನ್ಯಾಗ ಆಕೆನೂ ಬೀಳಾಕೈತ್ಯಾಡ್ರಿ. ಇನ್ನು ಆಕೆ ಉಳಿದಿಲ್ಲ ಅಂದ್ರು. ನಮಗೆ ಗೊತ್ತಿರಲ್ಲ, ಪುರಾಣದ ಓದಿದ್ವಲ್ಲ ನಾವು, ಇವ್ರ ನಾಟಕ ಗೊತ್ತೈತೇಳಿ ನಮಗಣ್ಣೆ. ಇಲ್ರಿ, ನೀವೇನು ಸುಳ್ಳು ತಿಳ್ಕೊಬೇಡ್ರಿ, ಅಜ್ಜಾರ ಹಂಗಿದ್ದರ್ರಿ ಅವ್ರ ಗಂಡ ಹೆಂಡತಿ. ಒಟ್ಟೀಗ ನಮ್ಮನ್ನೂ ಹಾಕ್ರಿ ಅನ್ನಕತ್ತೇಳು, ಆಕೆ ಒಟ್ಟ ಅದ್ರ ನಮ್ಮ ಕೈಯಾಗ ಬಿದ್ದ ಬಿಡ್ತಾಳ್ರಿ ಆಕೆ. ಇನ್ನಾದ್ರೂ ಕೂಡ ಹೊಕ್ಕಾಡ್ರಿ ಅಂದರು.
ಬರಿಲೇನಿ ಯಾಕ್ರಿ ಅಜ್ಜಾರ ಅಂದ್ರು. ಆಕಿನ ಗಚ್ಚಂಗೆ ಹಿಡಿದದು ಮಾಡ್ಯಾರ ನೀವು? ನಾಲ್ಕು ಮಂದಿ ಹಿಡ್ದದೀವ್ರಿ ಅಂತ. ಇಲ್ಲೇ ತೆಪ್ಪ್ಯಾರ ನೀವು. ಹಾಂ, ಗೊತ್ತೈತಲ್ಲ ನನಗೆ. ನಾಲ್ಕು ಮಂದಿ ಹಿಡ್ದದೀವ್ರಿ ಅಜ್ಜಾರ ಅಂದರು. ಅದಕ್ಕೆ ಮತ್ತೆ ಜಿಗದಾಡಕತ್ತಾಳು, ನಮಗೆ ಗೊತ್ತಲ್ಲ ಇವ್ರದ್ದು. ಮತ್ತೆ ಹೆಂಗ್ರಿ ಆಕೇನು ಜಿಗಿತನ ತಾಳ, ಆ ಕೈ ಸೈಲ್ ಬಿಡ್ರಿ ನೀವು. ಇದ ಮಂತ್ರ, ಮತ್ತೆ ಮಂತ್ರ ಇಲ್ಲ. ಆಕೇನ ಜಿಗಿತನ ತಾಳು, ಆಯ್ತ ತಾಯಿ ಅನ್ರಿ, ಯಾಕಂದ್ರೆ ನೀವು ಅವನ ಮ್ಯಾಗ ಪ್ರೀತಿ ಅದದಿ, ಹೋಗು ಅನ್ರಿ. ಕೈ ಸ್ವಲ್ಪ ಸೈಲ್ ಬಿಡ್ರಿ ಎಣ್ಣಿ. ಅಪ್ಪಾರ ಹೋದ್ಲಂದ್ರೆ ಆಕೆ ಹೋಗೋದಿಲ್ಲ ಅನ್ನೋದು ಗ್ಯಾರಂಟಿ ನಾ ಬರೆದು ಕೊಡ್ತಾನೆ. ಯಾಕೆ ವಿಶ್ವಾಸ ಇತ್ತು ಅವ್ರದ್ದು, ಆಕೆ ಎಲ್ಲೂ ಹೋಗೋದಿಲ್ಲ. ಆಗಲಿ ಅಂದ್ರೆ ಅವರು ಶಾನ್ಯಾರಿದ್ರು, ನಮ್ಮ ಭಕ್ತರಿದ್ರು, ಹೇಳಿದಂಗೆ ಕೇಳ್ತಿದ್ರು. ಹಿಂಗೆ ಬಂದು ಹಿಂಗೆ ಹಿಡಿದು ಮಾಡಕ್ಕೆ ಹಚ್ಚಂಗೆ ಹಿಡಿದ್ರು. ಒಬ್ರಿಗೊಬ್ರು ಕಿವ್ಯಾಗ ಹೇಳ್ರು, ಅಪ್ಪಗಳು ಹೇಳ್ಯಾರು, ಆಕಿನ ಸ್ವಲ್ಪ ಸೈಲ್ ಮಾಡ್ರಿ ನೀವು ಕೈ ಹತ್ತಿ ತಂದ್ರು. ಅದ ಧೈರ್ಯ ಇತ್ತು ನೋಡಿ ಆಕೆಗೆ. ಹಾಕ್ರಿ ಅಣ್ಣು ಹೊಕ್ಕನ ಅವನು ಕೂಡ ಇನ್ನೇನೈತೆ, ಅವ್ ಆದ್ಮೇಲೆ ತನ್ನ ಅಂದೇನೈತಿ ಇಟ್ಟು ಅಂದಿದ್ರ ಅವ್ರ ಹಿರಿಯಾರು ಏನತ್ತಿ ಹಿಡ್ದವ್ರ ಕೈ ಬಿಟ್ರು, ದಪ್ಪನ ಗೋರಿಯಾಗಿ ಬಿದ್ದು, ಗಪ್ಪನ ಗೋರಿಯಾಗಿ ಬಿದ್ದು ಏನು ಅನ್ಬೇಕ, ಏನು ಯಾರನ್ನ ಕೊಲ್ಬೇಕತ್ತೀರಿ, ಗಚ್ಚಿ ಹಂಗೆ ಹಿಡಿಯಕ್ ಆಗುದಿಲ್ಲ ನಿಮಗ. ಹಾ ಅಂದ್ರ ನೋಡ್ರಿ, ಆಗ ಯಾರನ್ನ ಕೊಲ್ಬೇಕತ್ತೀರಿ, ಗಚ್ಚಿ ಹಿಂಗೆ ಹಿಡಿಯಕ್ ಆಗುದಿಲ್ಲ, ಮಕ್ಕಳು ಪರದೇಶ ಆಗುದಿಲ್ಲ. ಅವ್ರು ಬಂದರು, ಅಪ್ಪಗಳು ನೀವು ಹಿಡಿದು ಕರೆ ಐತೆ ಅಂದ್ರೆ ನಾವು ಸುಳ್ಳು ಹೇಳಕ್ ಬಂದೇ ಇಲ್ಲ ನಿಮ್ಮ ಊರಿಗೆ. ಎಂಡರ ಮಕ್ಕಳ ಮಾಡಿದಿ ಜಾಕಿ ಬಾಡಿಗೆ ಎತ್ತಿನಂಗ ದುಡಿದುಡಿದು ಹಾಕಿ ಸತ್ತರೆರಡು ದಿನ ಅತ್ತ ಕುಂಡ್ರತಾಳ. ನಿನ್ನೆ ಹೇಳಿಲ್ಲ ಇವ್ ಹಾಡಿದ್ದ, ದಾನ ಮಾಡಲಿಲ್ಲ ನೀನು ಜಾನನಾಗಲಿಲ್ಲ. ಅಲ್ಲೊಂದು ಮಾತು ಬರ್ದಿದ್ದೀನಿ ನಾನು, ಏನು ಅಂತ ಕೇಳಿದ್ರೆ, ಯಾರು ಅಳುವುದಿಲ್ಲ ನಿನ್ನಯ ಹೆನಕ, ನಾರಿ ಮಕ್ಕಳ ಜಗಳ ನೀ ಗಳಿಸಿದ ಹಣಕ. ಯಾರು ಅಳುವುದಿಲ್ಲ ನಿನ್ನಯ ಹೆನಕ, ನಾರಿ ಮಕ್ಕಳ ಜಗಳ ನೀ ಗಳಿಸಿದ ಹಣಕ, ಯಾರೇನಂದಾರಂತ ಬರುವರೋ ಕುಣಿತನಕ, ಯಾರಿಗೆ ಯಾರಿಲ್ಲ ತಿಳಿಯೋ ಕೊನೆತನಕ. ಯಾರಿಗೆ ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲಿನ ಗುರುಳಿ ನಿಜವಲ್ಲೂ ಹರಿ. ಅದಕ್ಕಾಗಿ ಪುಣ್ಯಾತ್ಮರೇ, ನಾವು ಗಳಿಸಿದ್ದೆಲ್ಲ ಹೇಳಿಲ್ಲ ಮೊನ್ನೆ, ಎಷ್ಟು ಗಳಿಸಿದಲ್ಲೇನೈತಿ ನಿನ್ನ ಇಟ್ಟ ಬರೋ ಮನಿ ಬ್ಯಾರೈತಿ. ಅದಕ್ಕಾಗಿ ಸೃಷ್ಟಿ ಒಳಗೆ ನಾವೇನು ಗಳಿಸಿದ್ರು ಬರೋದಿಲ್ಲ, ಏನು ಬರ್ತದ ಅಂತ ಕೇಳಿದ್ರೆ ನೀವೇನು ಕುಂತ ಕೇಳಾಕತ್ತೀರಿ, ಈ ಪುಣ್ಯನೇ ನೀವು ಹೋಗೋತ್ನ ನಿಮ್ ಕೂಡ ಬರ್ತೈತಿ ಹೊರತಾಗಿ, ಇಲ್ಲದ್ರೆ ಯಾವುದು ನಿಮ್ಮ ಕಡೆ ಬರೋದಿಲ್ಲ. ಅದಕ್ಕೆ ಈ ಸಂಸಾರ ಹೇಗದ ರೀ? ನನ್ನ ಪದ ಪ್ರಸಿದ್ಧ ಆತ ಅದು, ಅದಾಯ್ತಲ್ಲ ಅದು ನನ್ನ ಪದಾನ ಪ್ರಸಿದ್ಧ ಆಗಿಬಿಟ್ಟೈತೆ ಅದು. ಯಾವುದು? ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರು ಒಂದು ದಿನ ಹೋಗೋದು ನಿರ್ಧಾರ. ಬಹಳ ಅದ್ಭುತ. ಹೆಂಡರು ಮಕ್ಕಳು ಇವರೆಲ್ಲ ಯಾರ?
ಕಂಡ ಕಡೆಗೆಲ್ಲ ನಿನ್ನ ಗೆಳೆಯರ, ಉಂಡುವುದು ಕಷ್ಟ ಬೆನ್ನ ಹತ್ಯಾರ. ಇವ್ರು ಯಾರು ಯಾರು ನಾ ಹೇಳಕತ್ತಿದ್ದು, ಇವ್ರು ಯಾರು ಬರೋದ್ರ ಅಂತೇಳಿ ಬಿಟ್ಟು ಮಠಕ್ಕೆ ಬಾನಾಕತ್ತಿಲ್ಲ. ದಾನ ಧರ್ಮ ಮಾಡ್ರಿ, ಪುಣ್ಯದ ಕೆಲಸ ಮಾಡ್ರಿ, ಆ ಪುಣ್ಯ ಬರ್ತದ ಹೊರತಾಗಿ ಈ ಸಂಸಾರ ಏನದಂದ್ರೆ ಬರೇ ದುಃಖಮಯವಾಗಿರುವಂಥ ಸಂಸಾರದೊಳಗೆ ಯಾವುದೂ ಬರೋದಿಲ್ಲ. ಅದಕ್ಕಾಗಿ ಈ ಸಂಸಾರ, ಈ ಪ್ರಪಂಚ ಹೇಗದಂದ್ರೆ ಕೊಟ್ಟಿ ಸಂಸಾರ, ಯಾರಿಗೆ ಯಾರಿಲ್ಲ ತಿಳಿಯೋ ಸರದಾರ ಅನ್ನೋ ಮಾತನ್ನು ನಮ್ಮ ಕವಿಗಳು ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ.
ಆ ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಬಂಡಿ ತುಂಬ ಬಳಗವು ನಿನಗ ಇದ್ದಾರ. ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯರ, ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯರ, ಉಂಡು ಬೆನ್ನ ಹತ್ಯಾರ, ಉಂಡು ಉಡುವುದಕ್ಕೆ ಬೆನ್ನ ಹತ್ಯಾರ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ. ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ನಾನು ನನ್ನದೆಂಬ ಮೋಹದ ಗಾಳಿ, ನಾನು ನನ್ನದೆಂಬ ಮೋಹದ ಗಾಳಿ, ಏನು ತಿಳಿಯದಂತೆ ಮಾಡಿದಿ ಧೂಳಿ. ಜಾನಯಮ ಬರುವುದಿಲ್ಲ ನಿನಗೆಂದು ಹೇಳಿ, ಜಾನಯಮ ಬರುವುದಿಲ್ಲ ನಿನಗೆಂದು ಹೇಳಿ, ನಿನಗರಿಯದಂತೆ ಕಳುಸುವನು ದಾಳಿ, ನಿನಗರಿಯದಂತೆ ಕಳಿಸುವನು ದಾಳಿ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ. ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಯಾರಿಗೆ ಯಾರಿಲ್ಲ ತಿಳಿಯೋ ಸರದಾರ, ನೀರ ಮ್ಯಾಲಿನ ಗುರುಳೆ ನಿನ್ನ ಶರೀರ, ನೀರ ಮ್ಯಾಲನ ಗುರುಳಿ ನಿನ್ನ ಶರೀರ. ಊರಿಗೆ ಹೋಗುವಾಗ ಯಾರು ಬರತಾರ? ಊರಿಗೆ ಹೋಗುವಾಗ ಯಾರು ಬರತಾರ? ಸಾರಿ ಹೇಳಿದರಿಲ್ಲ ನಿನಗದರ ಕಾರ, ಸಾರಿ ಹೇಳಿದರಿಲ್ಲ ನಿನಗದರ ಕಾರ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ.